ಹಲೋ ಹಾಯ್ ಫ್ರೆಂಡ್ಸ್, ಆರಾಮಿದ್ದೀರ ಅನ್ಕೋತೀನಿ ಫ್ರೆಂಡ್ಸ್. ನಾನು ಆರಾಮಿದ್ದೇನೆ ಫ್ರೆಂಡ್ಸ್. ಈಗ ಮಾವಿನ ಗಿಡ ಹೂ ಹತ್ಯಾವ್ರಿ ಫ್ರೆಂಡ್ಸ್. ಮಾವಿನ ಗಿಡ ಹೂ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಹೂ ಹತ್ಯಾವ್ರಿ ಫ್ರೆಂಡ್ಸ್ ಮಾವಿನ ಗಿಡಕ್ಕೆ ರೀ. ಈ ಥರ ನೋಡಿ, ಎಲ್ಲ ಗಿಡಗಳು ಹತ್ಯಾವ್ರಿ ಫ್ರೆಂಡ್ಸ್. ಫುಲ್ ಗಿಡ ಎಲ್ಲ ಹೂ ಹತ್ಯಾವ್ರಿ ಫ್ರೆಂಡ್ಸ. ಈ ಥರ ನೋಡ್ರಿ. ಬೇಕು ನೋಡ್ರಿ ಫ್ರೆಂಡ್ಸ, ಬೇಕು ಸಂಗಟೆ ಬರ್ತಾ ಇರೋದು. ಯಾನ್ರೆ ಬ್ಯಾಟ್ರಿ ಹಿಡಿದು ಕೊಡ್ತೀಯ ಅಂತ ಹಿಂಗೆ ಹುಡ್ಕಾಡ್ಕೋತ ನನ್ನ ಸಂಗಟ ಬರ್ತಾರೆ ಫ್ರೆಂಡ್ಸ್. ಬೇಕ್ರಿ ಅದು. ಹಿಂಗೆ ಅಡ್ಡಾಡಿ ಓಡಾಡ್ತಾವೆ ನೋಡ್ರಿ ಫ್ರೆಂಡ್ಸ್ ಕಾಲಾಗ ರೀ. ನಾಯಿ ನೋಡ್ರಿ ಫ್ರೆಂಡ್ಸ್, ನಾಯಿ ಭೀ ಬಂದಾರ ಸಂಗಟ ರೀ. ಈ ಥರ ಫ್ರೆಂಡ್ಸ್, ಸಣ್ಣ ಬಿಟ್ಟವ್ರಿ ಮಗಿ ರೀ ಮಾವಿನ ಗಿಡಕ್ಕೆ ಹೂವಿನ ಗಿರಿ ಹೂವಿಗಿರಿದು. ಇವು ನೋಡ್ರಿ ಫ್ರೆಂಡ್ಸ್, ಮಾವಿನ ಗಿಡದ ಅಕ್ತಿ ಎಲ್ಲ ಮಾಡೀನಿ ರೀ. ಸದ್ಯ ನೀರು ಬಿಡ್ಬೇಕ್ರಿ, ಖರೆ ನೀರು ಬಿಡಪ್ಲೇ ಇಲ್ರಿ ಈಗ. ಇವು ಬೆಕ್ಕ ನಾಯಿ ನೋಡ್ರಿ ಹ್ಯಾಂಗೆ ಚೊಕ್ಕಂದು ಹಾಕ್ತಾವ್ರಿ ಫ್ರೆಂಡ್ಸ. ಬೆಕ್ಕಿ ಬ್ಯಾಟ್ರಿ ಹಿಡಿದು ಕುಡ್ತೇವೆ ಅದು ಬರ್ತಾರೆ ರೀ. ನಾಯಿ ಏನು ಮಾಡುತ್ತೆ, ಬೆಕ್ಕಿ ಚೊಕ್ಕಂದು ಹಾಕಕ್ಕೆ ಬರ್ತಾರೆ ಫ್ರೆಂಡ್ಸ. ಈ ಥರ ರೀ. ಈ ರೌದಿ ಡಿಗ್ಗಿಯಾರ ಫ್ರೆಂಡ್ಸ. ರೌದಿ ಮಾವಿನ ಗಿಡ ಬಡ್ಡಿಗೆ ಹಾಕ್ಬೇಕಲ್ರಿ. ಈಗ ನೀರು ಕಮ್ಮಿ ಬೀಳ್ತಾವೆ ಫ್ರೆಂಡ್ಸ್ ಮಾವಿನ ಗಿಡಕ್ಕೆ ಈಗ. ಬೇಕು ನೋಡ್ರಿ ಫ್ರೆಂಡ್ಸ. ಹೂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಎಷ್ಟು ಭಾರಿ ಹೂ ಬಿಟ್ಟವ್ರಿ ಮಾವಿನ ಗಿಡಕ್ಕೆ ಫ್ರೆಂಡ್ಸ್ ಇದು. ಈ ಥರ ಎಲ್ಲ ಗಿಡಗಳು ತುಂಬ ಹೂ ಬಿಟ್ಟವ್ರಿ ಮಾವಿನ ಗಿಡಕ್ಕೆ ರೀ ಇದು. ಈ ಥರ ನೋಡ್ರಿ ಫ್ರೆಂಡ್ಸ್, ಮಾವಿನ ಗಿಡಕ್ಕೆ ಹೂ ನೋಡ್ರಿ. ಈಗ ಹೂ ಉದುರ್ಲಾರಂಗ ಫ್ರೆಂಡ್ಸ್ ಅದಕ್ಕೆ ನೀರು ಹೊಡ್ಕೋಬೇಕ್ರಿ. ಸ್ವಲ್ಪ ಪಂಪನೇ ಹಾಕಿರಿ, ಹೂ ಉದುರಲ್ರಿ ಫ್ರೆಂಡ್ಸ್ ತಳಗ್ರಿ. ಹಾಗೆ ಬಿಟ್ಟ ಹೂ ಉದುರ್ತಾವ್ರಿ ಫ್ರೆಂಡ್ಸ್ ಮಾವಿನ ಗಿಡದ ರೀ. ಈ ಸದ್ ಹೂ ಬಿಟ್ಟಾವ ಅಂದ್ರೆ ನೀರು ಬಿಡ್ಲಿಕ್ಕೆ ಬರಲ್ಲ ಫ್ರೆಂಡ್ಸ್. ಇದು ಪೇರು ಗಿಡ ನೋಡ್ರಿ. ಬೇಕು ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಬ್ಯಾಟು ಹೋಗ್ಯದ ಹ್ಯಾಂಗೆ ವಾಸ ಹುಡ್ಕೋತ ಹೊಂಟಾರ ಫ್ರೆಂಡ್ಸ್ ಅದು. ನಾ ಎಲ್ಲಿ ನಿಂದಿರ್ತೀನಿ ಅಲ್ಲೇ ಬರ್ತಾರೆ ಫ್ರೆಂಡ್ಸ್. ಬೆಕ್ಕ ನಾ ಕೂತಿದೆ ಅಂದ್ರೆ ಅಲ್ಲೇ ಕೂತಾರೆ ಫ್ರೆಂಡ್ಸ್ ಬೆಕ್ಕು ರೀ, ಎಲ್ಲಿ ಹೋಗಲ್ರಿ ಅದು. ನಾ ಹೋದಂದ್ರೆ ಬೆನ್ನತ್ತಿ ಬರ್ತಾರೆ ಮತ್ತೆ ರೀ ಫ್ರೆಂಡ್ಸ್ ಅದು ಬೆಕ್ಕ. ನೋಡ್ರಿ ಫ್ರೆಂಡ್ಸ್, ತೊಗರಿ ಹೊಟ್ಟೆ ಹಿಂಗೆ ಎಲ್ಲ ಚೀಲ ತುಂಬಿಟ್ಟೇನಿ ರೀ ಫ್ರೆಂಡ್ಸ. ಈ ಥರ ನೋಡ್ರಿ ಎಲ್ಲ ಗೊಳ ಮಾಡಲಿ ಇಡ್ಲತ್ತೇನೆ ರೀ. ಇವು ಮತ್ತು ಹೊಳ್ಳಿ ದನಗಳು ಬರ್ತಾವಲ್ಲ ರೀ ಫ್ರೆಂಡ್ಸ. ಈ ಥರ ಒಂದು ಡಿಗ್ಗಿ ಮಾಡಿ ಇಟ್ಟೇನಿ ರೀ, ಮತ್ತೊಂದು ಡಿಗ್ಗಿ ಮಾಡ್ಲತ್ತೀನಿ ರೀ ಫ್ರೆಂಡ್ಸ್. ಅಲ್ಲಿ ಎಲ್ಲ ಕಡೆದು ಬಾಜುಕಿಂದ ಎಲ್ಲ ಜಾಗ ತೊಗೋಬೇಕಲ್ರಿ ಫ್ರೆಂಡ್ಸ. ಹಿಂಗಾಗಿ ದನಗಳು ತಿಂತಾವ್ರಿ, ಅದೇನು ವೇಸ್ಟ್ ಆಗಲ್ಲ ರೀ ತೊಗರಿ ಹೊಟ್ರಿ. ನೋಡಿ, ಈ ಥರ ಎಲ್ಲ ಜಾಗಿ ತೊಗೊಳ್ತೀನಿ ರೀ ಫ್ರೆಂಡ್ಸ್ ತೊಗರಿ ಹೊಟ್ರಿದು.
ಬೆಕ್ಕು ನೋಡಿ ಫ್ರೆಂಡ್ಸ್, ಬೆಕ್ಕು ಇಲ್ಲಿ ಬ್ಯಾಟೆ ಅವನ್ನತ್ತ ಹುಡ್ಕೊಂಡು ಬಂದಾರ ಫ್ರೆಂಡ್ಸ್. ಇಲ್ಲಿ ಬ್ಯಾಟೆ ಏನಿಲ್ರಿ ಫ್ರೆಂಡ್ಸ್ ಬೆಕ್ಕಿಗೆ ರೀ. ಈಗ ನೋಡಿ ಸರದ್ಯಾರಕಿ ನಾನು ಹುಡುಗ ನೋಡ್ರಿ ಫ್ರೆಂಡ್ಸ್. ತೊಗರಿ ಹೊಟ್ಟ ಗೊಳೆ ಮಾಡ್ತೇನೆ ಫ್ರೆಂಡ್ಸ್. ತೊಗರಿ ಹೊಟ್ಟ ಗೊಳೆ ಮಾಡೋದಾಗ್ಯಾರ ಈಗ. ಬೇಕು ನೋಡಿ ಫ್ರೆಂಡ್ಸ್, ಬೆಕ್ಕೇನು ಹೋಗಲ್ಲ ಫ್ರೆಂಡ್ಸ್. ಅದು ಬ್ಯಾಟೆ ಏನಿಲ್ಲ ಅಲ್ರಿ, ಖರೆ ಬ್ಯಾಟಿ ಬೇಡ್ತಾರೆ ಫ್ರೆಂಡ್ಸ್. ಹಿಂಗಾಗಿ ಮಾವಿನ ಗಿಡದಾಗ ಬಂದು ಕೂತ್ ನೋಡಿ ಫ್ರೆಂಡ್ಸ್. ಹಿಂಗಾಗಿ ವಿಡಿಯೋ ಮುಗಿದ ಫ್ರೆಂಡ್ಸ್. Bye friends.